ಹ್ಞೂ.
ಇಂಚಿನ ತಾಲಿ ತಪ್ಪು.
ಉಂದೆಕ್ ತಾಲಿ ತಪ್ಪು ಒಂದು ಪನ್ಪಿನಿಗೆ. ತೂಲೆ, ಇಂಚಿನ ಇರೆ ನಿಕುಲು ತೂದುಪ್ಪರ್ ಸಾಧಾರಣ ಅದು ಮೂಲು ಆಲ್ಮೋಸ್ಟ್ ಅಲ್ಪ ಅಲ್ಪ ಉಪ್ಪುಂಡು. ಉಂದೊಂಜಿ ಬೂರು ಬೂರು ಉಪ್ಪುಂಡು.
ಲೈಟ್ ಪಾಡ್ತಾನೆ.
ತೂಲೆ, ಇಂಚ ಉಪ್ಪುಂಡು. ಐಕ್ ದಾದ ಪನ್ಪಿನಮ್ಮ?
ತಾಲಿ ತಪ್ಪು ಪನ್ಪಿನಿ. ಅವು ಡೇಟದ ಪೂರ ಬಂಜಿ ಬೇನೆಗ್ ನೆತ್ತ ಒಂದೇನು ಒಂದೆಕ್ ಸಕ್ಕರೆ ಪಾಡ್ದು, ಚೂರು ಜೀರ್ದರಿ ಪಾಡ್ದು, ಬೆಚ್ಚ ನೀರು ಚೌಲಿ ಹತ್ತಿನ ಪಾಡ್ದು ಪೊಜೆಂಕುದು ಪಂಡ ಡೇಟದ ಬಂಜಿ ಬೇನೆ ಉಂತುಂಡು, ಕಮ್ಮಿ ಆಪುಂಡು.
ಉಷ್ಣ ಮತ ಆಂಡ ಎಡ್ಡೆನಾ?
ಉಷ್ಣ ಮತ ಅಂಡ ಬಾರಿ ಎಡ್ಡೆ ಸಂಪು. ಜೀರ ಜೀರಕರಿ ಪಾಡ್ದು ಪಂಡೆ.
ಇಂಚ ಎಡ್ಡೆ ನೀರ್ಗ್ ಪಾಡ್ದೆರ್ ಅಮ್ಮ ತೆಕ್ಕುದು.
ಹ್ಞೂ ವಾ ಕುಕ್ಕು.
ನೆಂತರನ್ನ ಪೊಜೆಂಕೊಡು. ಒಂದು ಬೆಚ್ಚ ಬೆಚ್ಚ ಉಂಡಿಯ ನೀರು.
ಬೆಚ್ಚನೆ ಬಾರ್ನಿ ಬೊಕ ಚೌಲಿ.
ಎಂದಕ್ಕೆ ಜೀರಿಗೆ ಎಲ್ಲ ಪಾಡೋಡ? ತೂಲೆ, ಜೀರಿಗೆ ಗುದ್ದೊಂದುಲ್ಲೇರು. ನಿಕುಲು ಪ್ಲಾಸ್ಟಿಕ್ ಗುದ್ದೊರ್ಚವೇ.
ಎಂಕಲ ಕಲ್ಲುಂಡು ಕಲ್ಲುಂಡು, ಕಲ್ಲುಡು ಗುದ್ದುಗ.
ಎನ್ನಮ್ಮ ಗುದ್ದೊಂದುಲ್ಲೇರು. ಅಲ್ಲಿ ಇತ್ತೆ ಫ್ಲ್ಯಾಶ್ ಆವೊಂದುಂಡಾರ. ಈಗ ಕಲ್ಲುಂಡು, ಕಲ್ಲುಡು ಗುದ್ದುಗ ಅಂದ್ ಐಂಚೂರು ತೆಕ್ಕೊಂದು. ಇಂದೇ ಪರ್ನೈಕ್ ಬೊಕ ಇತ್ತೆ ಇಂದಕ್ಕೆ ಕಲ್ಲುಗೆ ಟ್ರಾನ್ಸ್ಫರ್ ಮನ್ಪೇರು. ಗೀತ ಪೊರ್ಲುದ ಕಲ್ಲು ಉಪ್ಪುನಗ ಒಂಜಿ ತೂಲೆಗೆ ಒಂಜಿ ನೆಂಚೂರು ಉಚ್ಚಿಲೆ. ಉಂದು ಪಿರಿಯಡ್ಸ್ದ ಬಂಜಿ ಬೇನೆಗ್ ಬೊಕ ಹೀಟ್ ಆದಿತ್ತುಂಡ ಪೂರ ಬಾರಿ ಎಡ್ಡೆಗೆ. ಇರೆ ಮಾತ ಒಲ್ಲ ತಿಕ್ಕುಂಡು. ನಮ್ಮ ಹಿರಿಯರು ಹೇಳಿದ ಪ್ರಕಾರ ಎಳನೀರಿನ ಒಂದು ಎಳನೀರಿನ ಶಕ್ತಿ ಉಂಟಲ್ಲ, ನಮ್ಮ ಈ ನಾಲ್ಕು ಎಲೆಗೆ ಇರ್ತದಂತೆ.
ತೊಟ್ಟು ಕಲ್ ಸಕ್ಕರೆ ಪಾಂಡ ಎಡ್ಡೆ, ಒಂಚೂರು ಪರ್ರೆಗ್ ಲಾಯ್ಕ್ ಆಪುಂಡು ಕಲ್ ಸಕ್ಕರೆ ಇತ್ತುಂಡ.
ಈಗ ನಾವು ತೆಕ್ ಯೂಸ್ ಮಾಡಿದ್ವಲ್ಲ, ಆ ಎಲೆಗೆ ಇರ್ತದಂತೆ. ಅಂದರೆ ಅಷ್ಟು ಸಂಪದು ಅಂತೇಳಿ, ತಂಪು ಅಂತೇಳಿ.
ಆಂಡಲೆ ಪೊಡಿ ಆಂಡ್.
ಅದೇ ಮೂಲು ಲೈನ್ ಪೂರ ಶೋಕ್ ಮಲ್ತ್ ಪುರ್ಂಚೊಡು.
ನೆಲ ಗುದ್ದುಗ ನಂದು ನೆಲ್ಲ ನೆಲ ಅಂತೆ ಗುದ್ದುಗ ನಂದು ಪೊಜೆಂಕೆರ ಆಪುಜುಂದು.
ಹ್ಮ್. ಇಂದೆಕ್ ತಾಲಿ ತಪ್ಪು ಪನ್ಪೆರ್, ಬೊಕ ಇಂಜ ಮಾತ ಪನ್ಪೆರ ಮಂದೆಕ್ ಈರೆಕ್?
ತಾಲಿ ತಪ್ಪು, ತಿಪಲೆ.
ತಿಪ್ಪಾಲೆ ಅಂದ್ ಪನ್ಪೆರಾ?
ಮುಲ್ಪ ತಿಪಲೆ ಪನ್ಪೆರ್, ಕುಡ್ಲದಂಚಿ ಪೂರ ತಾಲಿ ತಪ್ಪು ಪನ್ಪೆರ್.
ಹ್ಮ್. ತುಲೆ ಗುತ್ತೊಂದುಲ್ಲೆರ್.
ನಿಕ್ಲು ಏರಾನ ಬಂಜಿ ಬೇನೆ ಇತ್ತುಂಡ ಬಲ್ಲೆ ಇಡೆಗ್, ಯಾ ಮರ್ದ್ ಮಲ್ತ್ ಕೊರ್ಪೆ.
ಇಜಿನ್ನ ಆಂಡ ಎಂಕ್ ದುಂಬು ಎಂಕ್ ನೆನಪುಂಡು, ಬಂಜಿ ಬೇನೆ ಪೂರ ಇತ್ತಿನ ಪೊನ್ನಲಿಗೆ ತಪ್ಪುನು ಇಂಚನೆ ಮಂತ್ ಕೊರೊಂದಿತ್ತೆರಮ್ಮ. ಪೊನ್ನಲಿಗೆ ತಪ್ಪುಂದೊಂಜಿ ಬರ್ಪುಂಡು.
ಬಂಜಿನಕ್ಲೆ ಪೂರ ಕೊರ್ಪೆರ್ ಸಂಪುಗು ಪೊಜೆಂಕದ್.
ಹ್ಮ್.
ಜೀರ್ದರಿ ಕಲ್ ಸಕ್ಕರೆ ಪಾಡ್ದು ಬೊಂಡಗು ಪಾಡ್ದು.
ಎಂಕೊಂದು ಮಸ್ತ್ ಇಷ್ಟ ಗೊತ್ತುನ.
ಮೊನ್ನ ನೂರು ರೂಪಾಯಿಗೆ ಏತು ಮಲ್ಲ ಇತ್ತಲ್ಲ ಉಂಟು.
ಬೋಲು.
ಏರಾದೆ ತಂಡೇರು ಪೂರ್ಣಿಮನೆ ಏರಾದೆ ತಂದು ತೂಪ ಏರು ನೂರು ರೂಪಾಯಿ ಕೊರಿಯ ಅಂದು.
ಐಂದೆ ತುತ್ತು ನಾನು ದಿಕ್ ಪಾನ್ ಅಲ್ಲಿ ಜೀರಿಗೆ ಗುದ್ದುದು ಪಾಡ್ದು ನಿತ್ಯ ಒಂದು.
ಅನ್ನಮ್ಮ ಇರೋದಯ್ಯೋ.
ಪಫ್ಸ್ ಪಫ್ ಪಫ್.
ಆ ಬೆಗರ್ಗ ನಿಕ್.
ಹೆಂಗ?
ಬೊಕೆರೆ.
ಕೊರ್ಲೆ ಬಂತ.
ಈ ತಾವು ಮಿತ್ತೆ ದೀಲ ಬಂಡಿನಿ ನಾನು.
ಇವರೇ ಪೌಡರ್ ಹಾಕುವ ಚೋರ. ಇಂದೆ ತುಲೆ ಞೋಲಿ ಞೋಲಿ ತಲ ಕಾಪುಂಡು ತುಲೆ.
ಅದೇ ಆತ ಖುಷಿ ಹಾಕೊಂಡು ಮಿಮ್ಮಿ ಬತ್ತನ ದುಂಬು ಈ ಬರ್.
ಎಂಕೀತು ಬರ್ಚಮ್ಮ, ಎಂಕ್ ಒಂಜಿ ಲೋಟೆ ಯಾವು ಅವು.
ಇನ್ನೇನು ಪಾರು ಈ ಬಂಜಿ ಬೇನದಲ್ಲ ಈ.
ತಾಲಿ ತಪ್ಪು ಇದ್ದು ಕಸಾಯಂ.
ಸರ್ಬತ್.
ಒಂದು ಒಂತೆ ಪೊರ್ತು ದೀಂಡ ಞೋಲಿ ಆಪುಂಡ್ಗೆ ಅಂಚದ ಪಕ್ಕ ಪರ್ರೆ ಪನೊಂದುಲ್ಲೆರ್.
ಐತಿನ ಪಕ್ಕನೆ ಪರೋಡು. ಅಶೋಕ ಪುನತ.
ಶೋಕ್ ಆಪುಂಡು, ನೋ ಪ್ರಾಬ್ಲಮ್ ಬರೋಲಿ. ಜೀರಿಗೆದ ಒಂಚೂರು ಎಂಚಿನ ಬರ್ಪುಂಡು ಅರೋಮ ಬರ್ಪುಂಡು ಪರಿಮಳ ಶೋಕ್ ಆಪುಂಡು. ನಿಕ್ಲೆಗ್ ಕೈಪೆ ಪೂರ ದಾಲ ಇಜ್ಜಿ, ಪರೋಲಿ ಏರೆಗ್ಲ ಪರೋಲಿ, ನೋ ಪ್ರಾಬ್ಲಮ್. ಬಂಜಿ ಬೇನೆ ಪೂರ ಇತ್ತುಂಡ ಪರ್ಲಿ ಉಂದು ಉಪ್ಪುಡು ಅಲ್ಪ. ಇತ್ತೆ ಯಾನ್ ವೀಡಿಯೋ ಮಲ್ತ್ ದಾಂಡ್ ಯಾನ್ ದಾದಂದ್ ಪಂಡ ಅವು ಕೊಯ್ದು ಕಂತಿ ಬೊಕ್ಕದ ವೀಡಿಯೋ ಮಲ್ತಿನಿ ಇರೆ ತೋಜಾಯ ನಿಕ್ಲೆಗ್. ಬೂರುಡು ಉಪ್ಪುನ ಬೂರು ಉಪ್ಪುಂಡತ ಐತ ಐತನೆ ವೀಡಿಯೋ ಅವರ ಸ್ಟಾರ್ಟಿಂಗ್ ಪಾಟ್ರೆ ಟ್ರೈ ಮನ್ಪುವೆ ಯಾನ್. ಅವೇ ನಿಕ್ಲೆ ತೋಜಾವೆ ಎಂಚ ಅಂದ್ ಪಂದ್. ನಿಕ್ಲೆನ ಏರಂಡಲ ಪೊಂಜೋಕುಲು ಇತ್ತೆರ್ಂದಾಂಡ ಮಂತ್ ಕೊರ್ಲಿ. ಉಂದು ಹೀಟಿಗೆ ಮತ್ತೆ ಮಸ್ತ್ ಎಡ್ಡೆಗೆ ಸಂಪುಲ ಆಪುಂಡು. ಕೋರಿ ಪೂರ ಜಾಸ್ತಿ ತಿನ್ಪಿನಕಲ್ಲ ಮಲ್ತ್ ಪರೋಲಿ ನೆಕ್ಸ್ಟ್ ಡೇ. ನಾರ್ಮಲ್ ಅದು ಈಂದದ ಪೊಡಿಲ ಆತೆ ಅವ್ಲ ಮಸ್ತ್ ಎಡ್ಡೆ. ಅವ್ಲ ಒಂತು ಒಂಚೂರು ನ್ಯೋಲಿ ಆಪುಂಡು ಆಂಡ ಹೀಟ್ಗ್ ಅವೇ ಎಡ್ಡೆ. ಬೊಕ್ಕ ಬಂಜಿ ಬೇನೆ ಪೂರ ಇತ್ತುಂಡ ಐಟೆ ಬೇಗ ಕ್ಯೂರ್ ಆಪುಂಡು ಪನೊಲಿ. ಅಂಚ ಜೀರಿಗೆ ಪಾಡ್ನೆರ್ದಾತ್ರ ಗ್ಯಾಸ್ಟ್ರಿಕ್ ದಾದಂಡಲ ಪ್ರಾಬ್ಲಮ್ ಇತ್ತುಂಡಲ ಅವು ಸಮ ಆಪುಂಡು. ಅಂಚಾದ್ ನಿಕ್ಲೆನ ಏರಂಡಲ ಪೊಂಜೋಕ್ಲೆ ಬಂಜಿ ಬೇನೆ ಇತ್ತುಂಡ ಕೊರ್ಲೆ. ಎಂಕ್ ಗೊತ್ತುಂಡು ಎಂಕಂದತ್ತ ಆಲ್ಮೋಸ್ಟ್ ಮಾತ ಪೊಣ್ಣುಲೆಗ್ಲ ಉಪ್ಪುಂಡು ಬಂಜಿ ಬೇನೆ. ಎಂಕ್ಲ ಅಂಚನೆ ಬಂಜಿ ಬೇನೆ ಇತ್ತುಂಡು, ಅಂಚಾದ್ ಎಂಕ್ಲ ಗೊತ್ತುಂಡು ಐತ ಬೇನೆ ದಾದಂದ್ ಪಂದ್. ಅಂಚಾದ್ ಟ್ರೈ ಮನ್ಪುಲೆ ನಿಕ್ಲೆ ಇಲ್ಲಡ್ ಪೊಂಜೋಕುಲು ಇತ್ತುಂಡ ಕೊರ್ಲೆ ಮಲ್ತುದು.
ಉಂದೆಕ್ ಪೊನ್ನಲಿಗೆ ತಪ್ಪು ಒಂದು ಪನ್ಪ ಎಂಕುಲು ತುಲೆ. ಉಂದೆಕ್ ಪೊನ್ನಲಿಗೆ ತಪ್ಪು ಒಂದು ಪನ್ಪುನು. ಉಂದೆನ್ ಈ ತಪ್ಪುನು ದೈದೆರ್ ತುಲೆ ಅಮ್ಮ.
ಗರ್ಭಿಣಿಯವರಿಗೆ ಒಳ್ಳೆಯದು, ನಮಗೆ ಸಹ ಒಳ್ಳೆಯದು. ದಿವಸಾಗ್ಲೂ ಕುಡಿದ್ರೆ ಮಾಡಿ ಕುಡಿತೇವೆ.
ಹ್ಮ್ ಪನ್ಲಿ ನೋಡಿ, ಇಷ್ಟು ಎಲೆ ತಕೊಂಡಿದ್ದಾರೆ ನೋಡಿ.
ಇದು ಸೊಪ್ಪು
ಇದಕ್ಕೆ ಪೊನ್ನಲಿಗೆ ಮಾಮಿ ಬಂದಂತ್ಲಿಗೆ
ಪೊನ್ನಲ್ಲಿಗೆ ತಪ್ಪಂತ ಹೇಳ್ತಾರೆ ನೋಡಿ.
ಒಂದು ಹೀಟ್ ಮತ್ತೆ ಆದಿತ್ತನ್ನೊಂದು ಎಡ್ಡೆ ಕೋಡೆ ಓ ಸೊಪ್ಪು ಬಂತಿ ನಾವು ನಮ್ಮ ಕೋಡೆ ಒಯ್ತ ಬಂತೀನಿ
ಐಕೆಂಚಿನ ಪನ್ಪಿನಕ
ತಾಳಿ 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 ತಪ್ಪು.
ತಾಲಿ ತಪ್ಪು,
ಪಾತಾಳ ಸೊಪ್ಪುನು ಉಂಟು.
ಆ, ಪಾತಾಳ ಸೊಪ್ಪುಂದ್ಲ ಪನ್ಪೇರಿಗೆ. ಒಂದು ಎಂಚಿನೇ ಒಂದು ಪೊನ್ನಲಿಗೆ ತಪ್ಪು.
ಪೊನ್ನಲಿಗೆ ತಪ್ಪು.
ಒಂದು ಲಂಚೆನೆ ಜೀರಿಗೆ ದೊಟ್ಟುಗು ಒಟ್ಟುಗು
ಒಂದು ನೀರು ಪಾಡ್ದು ಕಲ್ಸಕ್ಕರೆ ಪಾಡ್ದು ಜೀರಿಗೆ ಪಾಡ್ದು ಉಂದೆಲ್ಲ ಜೀರಿಗೆ ಎಲ್ಲ ಒಟ್ಟು ಸರಿ ಪೊಜಂಕೊಡು. ಅವು ಚಾತ ಕಣ್ಣದಲ್ಲ ಕಾಪುಂಡು.
ಹ್ಮ್ ಹ್ಮ್
ಅವೇನು ಬೊಕ ಒಂಜೊಂಜಿ ಗ್ಲಾಸ್ ಪರೋಡು.
ಹ್ಮ್ ಸಂಪು
ಜೀವಗ್ ಭಾರೀ ಎಡ್ಡೆ ಸಂಪು.
ಹ್ಮ್ ಸಂಪು
ಹ್ಮ್
ಏತ್ ಉಷ್ಣ ಆಂಡಲ ಇವು ಸಂಪು ಆಪುಂಡು.
ಉಂದು ಪಿರಡ್ ಪಿರಿಯಡ್ ಆನಗ ಮಾತ ಪರೊಡು ಐನ್.
ಹ್ಮ್
ಡೇಟ್ ದಪ್ಪಗ ಪೂರ ಪರ್ಂಡ ಭಾರೀ ಎಡ್ಡೆ.
ಬಾರಿ ಎಡ್ಡೆ.
ಮಾಮ್ಸ್ ಡೈರಿ ಸುಷ್ಮಿತಾ ದೀಪಕ್ ಮೇರ್ನ ಮಾಮಿಲ ಬೈದೇರ್ ತುಲೆ. ಕೋಡೆತ್ ಮುರಣಿ ಬೈದೇರು ಅಂಚ ಎಂಕ್ಲೆ ಬಾರಿ ಖುಷಿ ಮಾಮಿ ಬೈದಿನ.
ಅಂದಂದ್.
ಇನಿ ಪಿದಾಡುವೇರು ಬಾರಿ ಬೇಜಾರು, ಬಾರಿ ಬೇಜಾರು ಎಂಕ್ಲೆ ಇನಿ ಪಿದಾಡುನ.
ಚೈನಿ ಮಧ್ಯಾಹ್ನ ಪಿದಾಡ್ವೇರವು ಬೇಜಾರಾಪುಂಡು ಎಂಕ್ಲೆಗ್.
ಹ್ಮ್.
ಅಂಚ ಪೀರಿಯಡ್ಸ್ ಟೈಮ್ ಪೂರೆಲ್ಲ ಪರ್ಂಡ ಎಡ್ಡೆಗೆ ಒಂದು ಬಂಜಿ ಬೇನೆಗ್.
ಬಾರಿ ಎಡ್ಡೆ ತಂಪು.
ದಿನಾ ಪರ್ಂಡ ಬಾರಿ ಎಡ್ಡೆ.
ಹ್ಮ್.
ಉಂದೆತ ಗಡ್ಡೆ ಗಿಡ ಕೊನೊದು ನಿಕ್ಲ ನಡ್ಲೆ.
ಅಂದ್.
ಒಂದು ಕಾಟು ಗಿಡ ತಲಕ ನ್ಯಾಪಿನತೆ ಓಲ್ಲ ಆಪುಂಡು.
ಶೋಭಕ್ಕೆ ಏನೊಂದು ಇತ್ತಲ್ಲ ಒಂಜಿ ಗಿಡ ಅತ್ತ ಪಟ ತೂಪಾಲೆ ಎಂಕುಂದು
ಅಂದ್.
ಏನ್ ಕಡಪುಡ್ದೆ ನೀ.
ಅಂದ.
ಹ್ಮ್ ಇದೆ ಶೋಕ್ ಮಂತ್ ದೆಕ್ಕೊಂದುಲ್ಲೆರ್ ತುಲೆ ಇರೇನು ಸುರೂಕಾದ್ ಪೊರ್ಲು ಮಂತ್ ದೆಕ್ಕಲೆ ದೆತ್ತಿನ ಇರೇನು.
ಈರೇನತ್ತ ಈರೆ ಒಂದು ತಪ್ಪುನು ಅವನೊಂಜಿ ಒಗ್ಗರಣೆ ಪಾಡಿಯೇರು.
ತುಲೆ ಕಲ್ ಸಕ್ಕರೆ ಪಾಡೊಂದುಲ್ಲೆರ್ ಅಮ್ಮ. ಕಲ್ ಸಕ್ಕರೆ ಇತ್ರ ಒಂಜಿ ದಾದನ್ ಪಂಡ ಅವು ತರಿ ತರಿ ಉಪ್ಪುಂಡತೆ ಎಂಚದ ಲಾಯ್ಕ್ ಆಪುಂಡು ಪೊಜೆಂಕೆರೆಗ್. ಇರೇನು ತಪ್ಪುನು ಇರೇನು ಪಂಡ್ರೆ ಅಲ್ಲಿ ತಪ್ಪುನು. ಎಕ್ಸ್ಪ್ರೆಷನ್ ಇಂಚ ಉಪ್ಪುಂಡು.
ಬೊಕ್ಕ ಬರು ದಾದ ಒಂದು ಪೊಜೆಕೆರೆಲ್ಲ ಲಾಸ್ಟ್ಗೆ ಜಾತ ಕಣ್ಣ ಬರ್ಪುಂಡು ಕೈಲ್ಲ ರೈತ.
ಚಾತ ಕಣ್ಣದ ಕಲರ್ ಬರ್ಪುಂಗೆ. ಈ ಎದಾಲ ಮಾತ್ರೆ ತಿನ್ನೊಂದು ಉಪ್ಪುನಕ್ಲೆ ಪೂರ ಲಾಯ್ಕುಂಡು ಸಂಪು ಮಂತ್ ಪರ್ರೆಗ್. ಮತ್ತೆ ದುಂಬುದಕುಲು ಪೂರ ಮಲ್ತೊಂದಿತ್ತಿನಂಚಿತ್ತಿನ ಸಂಪುಗು ಮಲ್ತೊಂತಿನಂಚಿತ್ತಿನ ಮರ್ದುಲು ಮಾತ ಒಂಜೊಂಜಿ.
ಎಂಕುಲು ಮಲ್ತು ಕೊರಿಯ ಜೋಕ್ಲೆ ಪಂದ್ ಅಕುಲಾದ್ ಮಲ್ತು ಪರಾಯೇರು ಮಗ. ಇತ್ತೆದ ಕಾಲ ಅಂಚಾತುಂಡು.
ಹ್ಮ್
ದುಂಬುದ ಅಮ್ಮನಕ್ಲೆ ಪೂರ ಗೊತ್ತುಂಡು ಮಲ್ತು ಕೊರ್ಪೇರು. ಇತ್ತೆದ ಜೋಕುಲಂಚ ಮತ್ತೆ ಮಲ್ತದ ಪರಾಯೇರು.
ಆರ್ಡ್ರ್ ಮನ್ಪೇರು.
ಹ್ಮ್.
ಹ್ಮ್ ಇಂಕೆ ಪನ್ಪುನಕ ತೋಜುಂಡು ಇಂಕ್ ಡೈಲಾಗ್. ಓಕೆ, ಇಂಕ್ ಗೊತ್ತಿಜ್ಜಿ. ಅಲೆ ಮಂದಹಾಸ ತುಲೆ, ಮೋನೆಡ್ ಒಂಜಿ ತೆಲಿಕೆ ತುಲೆ, ಎಂಕೆ ಪನ್ಪುನ ಆರ್ ಇತ್ತದ ಜೋಕುಲು ಮಂತ್.
ಮಾತೆರೆಗ್ಲ ಇತ್ತೆದ ಜನಕುಲು ಎಂಚ ತಮಗ ನಿಕ್ಕಂದತ್ತು ಮಾತೆರೆಗ್ಲ.
ಮಾತೆರ್ಲ ಅಂಚೆನೆಗೆ ಇತ್ತೆ ಇನ್ನ ಮಂತ್ ತಿನ್ಪುಜೆರ್ಗೆ ಅಂಚ ಪನ್ಪಿನಿಂಗೆ.
ಚಿತ್ತಿ ಇತ್ತೆದ ಲೋಕ ಕಲ್ತಿನಕುಲು ಮತ್ತ ಒಂದೇನು ಮಾತ ಓಲು ಮಲ್ತ್ ಬರ್ಪೇರು. ದುಂಬು ಹಳ್ಳಿದಕುಲು ಮಾತ ಒಂದೇನು ಮಾತ ಮಲ್ತ್ ಬರ್ಪೇರು. ಅಕ್ಲೆ ಮಾತ ಗೊತ್ತುಂಟು ಉಷ್ಣಾಂಡ ಇಂಚಿನ ಮಲ್ತ್ ತಿನ್ನೋಡು, ಇಂಚಿನ ಮಾತ ಮಲ್ತ್ ಪರೋಡು ಅಂದು ದುಂಬುದಕ್ಲೆ ಪೂರ ಗೊತ್ತಿಪ್ಪುಂಡು. ಇತ್ತೆದಕ್ಲೆ ಗೊತ್ತಿಪ್ಪುಜಿ. ಉಷ್ಣ ಸತ ಪೋಪೇರು, ಮರ್ದ್ ಕನಪೇರು, ತಿನ್ಪೇರು.
ಉಷ್ಣಗೇರ್ಲ ಮರ್ದು ಪೋಪೆರೆ.
ಬೊಕ ಇಂಚ ಡೇಟದ ಪೂರ ಬಂಜಿ ಬೇನೆ ಇತ್ತುಂಡ
ಹ್ಮ್
ಬೊಕ ಕೋರಿ ಪೀರಿ ತಿನ್ನಂಡ ಉಷ್ಣ ಆಪುಂಡು. ನಾ ಪೊಡಿ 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 ಆಂಡು ತುಲ.
ಕಲರ್ ಕೂಡ ಒಂದು ಬತ್ತುಂತುಲಿ ಅಲ್ಲಿ.
ಚಾತ ಕಣ್ಣದಲಕ ಒಂದು ಬತ್ತುಂಡು. ಒಂದೆತ ಸರಿ ಬುಡೋಡು, ಒಂದು ಪೊಡಿ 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 ಆವೊಡು.
ಮೈನ್ ರೆಡಿ ಮನ್ಪುನಾತ್ ಪೊರ್ತುಗು ನಮ್ಮ ಅಂದೆ ಯಾನ್ ಈತ್ ಜೀರಿಗೆ ದೆತೊಂದೆ, ಒಂಜಿ ರಡ್ಡ್ ಸ್ಪೂನ್ ದಾತ ಆದಿಪ್ಪು ಜೀರಿಗೆ ದೆತೊಂದೆ. ನೆನ್ ಗುದ್ದುದು ಪೊಡಿ ಮ ಪೊಡಿ ಮಂತುದು ದೀಕ ನಮ. ಇಂಚ ಉಂಡು ಗುದ್ದುಗ ಗುದ್ದಿ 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 ಗುದ್ದಿ. ಈತ್ ಪೊಡಿ ಆತುಂಡು. ಈಗ ಹೀಗೆ ಆಗಿದೆ ತುಲೆ, ಇಂಚ ಆತುಂಡು.
ಪಾಡವೆ ಪಾಡ ಉಯಿರೇನೆ ಐತ ಅವೇ
ಒಂದು ದಿಪ್ಪುಲೆ ಮೀರೆ ತಂಚಿನ ತುಲೆ. ಐಕೊಂದು ಜೀರಿಗೆ ಪೊಡಿ ಮಂತದ್ನ ಪಾಡ್ಗ. ಜೀರಿಗೆ ಪಾಂಡ ಈ ಗ್ಯಾಸ್ಟ್ರಿಕ್ ಮಾತಲ ಎಡ್ಡೆ ಸಂಪುಲ ತುಲೆ.
ತುಲೆ. ಆ ಈರೈತೆ ಈತ್ ಪೊಡಿ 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 ಆಂಡು ತುಲೆ. ಈತ್ ಕ ಪೊಡಿ ಆವೊಡವು. ಪೊಡಿ ಆಯಿನಾತ್ ಎಡ್ಡೆ. ಮಿಕ್ಸಿ ಮಾತ್ರ ಪಾಡ್ರೆ ಬಲ್ಲಿ, ಕೈಟೇ ಬೊಜಂಕೊಡು. ಅಣ್ಣಕುಲೆ ಅಣ್ಣನಕುಲೆ ಅಕ್ಕನಕುಲೆ ಒಂದು ಮಲ್ತ್ ಪರ್ಲೆ ನಿಕ್ಲೆ ಏತ್ ಸಂಪಾಪುಂಡು, ಏತ್ ಎಡ್ಡೆ ಆಪುಂಡು ತೂಲೆ.
ಅಣ್ಣನಕುಲೆ
ಅಕ್ಕನಕುಲೆ.
ನಿಕುಲು ಬೇಲೆ ಪಿನಿ ಪೋವೊಂದುಲ್ಲರ್ಂದಾಂಡ ಇಲ್ಲಡ್ ಅಮ್ಮನಕುಲು ಇಜ್ಜಿಂಡ ಮಾಮಿ ಏರ್ಲ ಇತ್ತೆರಡ ಪನ್ಲೆ. ಇರೆನಾಡ್ದ ದೀಯೆರ್ನಾಂಡ ನಿಕ್ಲೆ ಬೊಕ ಬಯ್ಯ ಬತ್ತು ಮಲ್ತ್ ಪರೊಲಿ ಅತೆಮ್ಮ.
ಹ್ಞೂ
ಇಂಚ ಉಂದು ಪೂರ ಇರೆಗ್ ಏರಮ್ಮ ಪಂದ್ ಕೊರ್ತೀನಿ.
ಎನ್ನಮ್ಮ ಎಂಕ್ ಪಂಡು ಕೊರ್ತೇರು. ಅವೆನ್ ಯಾನಿತ್ತೆ ಎನ್ನ ಜೋಕ್ಲೆಗ್ ಪಂಡು ಕೊರೊಂದುಲ್ಲೆ.
ಹ್ಮ್ ಮುಲ್ತ ದೊಡ್ಡ ಮಂತೊಂತು ಜರ
ಮುಲ್ತ ದೊಡ್ಡಲ ಮಲ್ತೊಂದು ಇತ್ತೇರು, ಎನ್ನ ಅಮ್ಮಲ ಮಲ್ತ್ ಕೊರೊಂದು ಇತ್ತೇರು.
ಅಂದೆ
ಇತ್ತೆ ಒಂಜಿ ಅರಿಪೆ ನಾಡೊಂದುಲ್ಲೆ ಯಾನ್.
ಅರಿಪೆ ಬಾರ್ಸೊಕೊಂಡಿರ್ನ
ತುಲೆ ಅವೇನು ಅರಿತದು. ಹ್ಞೂ ಅಡಿ ಸಕ್ಕರೆ ಕೊಡಿ.
ಹ್ಞೂ ಶೋಕ್ ಮಂತಿನ ಚರ್ಪೊಡು.
ಜ್ಯೂಸು ರೆಡಿ.
ಜ್ಯೂಸ್ ರೆಡಿ. ಸೆಕೆಕ್ ಪೂರ ಬಾರಿ ಲಾಯ್ಕ್ ಆಪುಂಡು. ಎಂಕುಲು ಮಾತ್ರ ಬೆಚ್ಚ ನೀರು ಚೌಲಿ ಐನೈಟ್ ಮನ್ಪುನು. ಎಂಕ್ಲೆಗ್ ಎರೆಗ್ಲ ಆಪುಜಿ ಚೌಲಿ ನೀರ್ದ ಪರ್ಂಡ. ಉಂದು ಬಂದು ಪೂರ ಜೀರಿಗೆದ ನಿಕ್ಲೆಗ್ ತೋಜೊಂದು ಉಪ್ಪುನ. ಮತ್ತೆ ಇರೆ ಪೂರ ಬೂರ್ದು ನಮ್ಮ ದಿಕ್ ಅಂದ್ರೆ ಮುನ್ ಪೂರ ಇರೆ.
ಆಯ್ತು. ಚೂರು.
ಹ್ಞೂ ಅಂಚ ಇರೆ ಪಿನಿ ಬೂರ್ದಿತ್ತು ನಿಂಚ ದೆಪ್ಪುಲೆ. ನಿಕ್ಲೆ ಮಲ್ಲೆಜ್ಜಿ ಜೀವದಲೈ ಪೋಂಡಂದಾಂಡ ಅಂಚನೆ ಪರ್ಲಿ. ಇಂಚ ಇನ್ ಚಾತುಂತುಲೆ ಚಾತ ಕಣ್ಣನೆ ಆತ ನಮ್ಮ ಜಿಂದಲ ಚಾತ ಕಣ್ಣದಲಕ ನಿಕ್ಲೆ ಧೂಳುದಲಕ ತೋಜು ನಾವು ಧೂಳತ್ತು ಜೀರಿಗೆದವು. ಚಾತ ಕಣ್ಣದಲಕ ಆತನು. ನಮ್ಮ ಸರ್ವಿಂಗ್ ರೆಡಿ ಮಂತೊಂದುಲ್ಲೇರು ತುಳಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಆತ ಈತ ಜನ ಪುರಾಣಮ್ಮ. ಹ್ಞೂ ಪನ್ಲೆ.
ಎನ್ನ ಕಂಡನಿ, ಎನ್ನ ಜೋಕುಲು, ಎನ್ನ ಪುಲ್ಯಾಳ್ಳು ಉಂದೆನ್ ಪೂರಾ ಪರ್ದು ಸಂಪಾವೊಡು. ಜೋಕುಲೆಗ್ ಸಂಪು ಸಂಪುಡು ಉಪ್ಪೊಡು ಅಕುಲು. ಯಾನ್ ಇಪ್ಪುನೈಟ್ ಅಕುಲು ಪೊರ್ಲು ತೆಲ್ತ್ ನಲ್ತದ್ ಖುಷಿಟ್ ಉಪ್ಪೊಡು, ಅವೇ ನಂಕ್ ಖುಷಿ.
ತುಲೆ ಇಂಚ ಆತುಂಡು ಕಸಾಯ ಕಣ್ಣ ಚಾತಲಕ ತೋಜುಂಡು.
ಕೊರ್ಪಿನ. ಅವು ಪೊಜೆಂಕ್ ಕೊಡುಗೆ ಕಾ ಪೊಜೆಂಕದೇ ಆತಲ ಆಯ್ತಾ ಅನ್ನ ಬತ್ತಿಂದ ಬಾಬು ಕೊಂಚಲ ಬಂದು ಬಲ್ಲೆ ತೂಲದೆ ಜೋಜಂತುಲ್ಲ ಅಂದ ಅಲ್ಲ ಅಲ್ಲ ಅಲ್ಲೇ.
ಹಾ. ಪೂರ ಅವಲ ಜೀವತರಿ ಬುದ್ಧಿಡು ಫುಲ್ ಇಚ್ಚ ಪೂಜೆ.
Good good.
Good.
ಅಣ್ಣ
ಅಣ್ಣು ಒರಿ ಬಾಕಿ ಐದೇ ಪಲಾಯ ಫಸ್ಟ್ ಬರ್ಪಿನಿ ನೆ ಬಾಬು ಪೂರ ಬರ್ದು ಕೊರಿಯ.
ಆಯ ಬರ್ಪೆ ಆಯ ಬರಂದೆ ಬಿಡುದು.
ಪರ್ಪೈ.
ಹಾ ಪರ್ಲೆ ಹೆಚ್ಚಾಣ ದೊಡ್ಡ ಬರ್ಪೆ.
ಬರ್ಲಿ ಕಾಲ್ತಿತ್ತಿಲ್ಲಮ್ಮ ಬರ್ಲೆ ಪೂರ.
ಹೆಚ್ಚಾಣ ದೊಡ್ಡ ಬರ್ಪೆ.
ಹೆಚ್ಚನೆ ಬರ್ಪೆ ಏನ್ ಬರ್ಪೆ ಬರ್ಲಿ.
ಏತು ಸಂಪು ಗೊತ್ತಿಲ್ಲ.
ಕೊರ್ಲೆ.
ಒಂದೇ ತಪ್ಪು ಕೊಯ್ದು ಕೊಂತು ನಕ್ಕ ಕೊಂತು ದಿನ ಪೊಜೆಂಕ್ ಪರ್ರೆ.
ಅವು ಏತ್
ಕೋರಿ ಕೋರಿ ಪೂರ ತಿಂದನೆಗೆ ಎಟ್ಟೆ.
ಸುಳ್ಯಡುಪ್ಪಡು.
ಅತ್ತ ಅವು ಏತ್ ಇತ್ತು.
ಓಳು.
ಎಬೇ ಅಮ್ಮ ನಾಟಕ ತುಲೆ ಮೇಮೇನಾ ಇಂಚ ಅಂತ ಪಾಪ ತುಕ ಎಂಚ ಮನ್ಪು ತುಕ ತೂಪೆ ಒಂಜಿ ಬಾರಿ
ಅವು ತೋಟ ಗೂಡುಂಟಲ್ಲ ಕೋರಿದ ಅದ್ರಲ್ಲಿ ಅವು ಎಪ್ಪುಂಡು ಬಲ್ಲೆ.
ಅಲ್ಲ ಅವೇ ಇತ್ತೀನಿ ಇತ್ತೆಲ್ಲ ಉಂಟಲ್ಪ ನಾನು ಉಂಟೆ ಎತ್ತೆಲ್ಲ ಈರುಂದು ಕೂಡ ತಪ್ಪು ಕೊಂದಲ್ಲ ಸಂಜೆ ದೊಂಡೆ ಮೇಯ್ತಂದು ಅಲ್ಲೇ ಹೆಚ್ಚಾಗಿದೆ.
ಶೋಕ್ ಬತ್ತು ನಾವು ವಿಡಿಯೋ ತುಗ. ಎಬೇ ನಾಟಕನೆ ಚೀಪೆದ ಪನ್ನಿ ಐನೆಟಾಂಡ್ ಚೂರ್ಲ ಒಗರ ಆವಡ್ ಕೈಪೆದ ಆಲೆಪ್ಪುಜಿಂದು ಶೋಕ್ ಆಪುಂಡು
ದಾಲೆಜ್ಜಿ. ಬಾರ್ ಶೋಕು.
ಬಾರ್ ಶೋಕ್ ಆಪುಂಡು.
ಅಂದೆ ಬರ್ಲಿ ಬರ್ಲಿ ಚೂರು ಪುನಮ್ಮ
ಚೌ ಚೌ ಚೌ.
ಯೋಜನೆ ಚೂರುಂಡು ಬಲ್ಲಿ ತುಲ ಬಾಲೆಂತುಲೇದೆ ತುಲಂದೆ
ಅವರಿಗೆ ಚಾ ಅಂತ ಆಗಿದೆ ಅಂತ.
ಹ್ಮ್.
ಬಿಡೆ.
ಚೀಪೆಲ್ಲ ಉಂಡದ.
ಅಂದು ಚೀಪೆಂಡತಿ.
ಏ.
ಕೈ ಬಿಟ್ಪಲೆ ಕೈ ಬಿಟ್ಪಲೆ ಕೈ ಬತ್ಪುಜಿ. ಜೋಕುಲೆ ಬರೋಡಿತ್ತೆ ತೆಡಿಲಿ ಗುಡು ಗುಡು ಬರೋಡು ಅಮ್ಮಡ ಚೊಯ್ ಕೊರ ಅಲ್ಲಮ್ಮ ಅವನು ಮಿತ್ತು.